ಓಕೆ, ರಕ್ಷಿತಾ ತುಂಬ ಹಚ್ಕೊಂಡಂಗೆ ಕಾಣಿಸುತ್ತೆ ನಿಮ್ಮನ್ನ. ಅದು ಒಂದು ರೀತಿ ಹೆಂಗೆ ಕಾಣಿಸ್ತಿತ್ತು ಅಂತ ಹೇಳಿದ್ರೆ, ನಿಮಗೆ ಉತ್ತರ ಕರ್ನಾಟಕದ ವೋಟಿಂಗ್ ಜಾಸ್ತಿ ಇತ್ತು ಅಂತಲೂ ಆಕೆ ನಿಮ್ಮನ್ನ ಅಂಟ್ಕೊಂಡಿದ್ದಾಳೆ ಅನ್ನೋ ಥರ ಚರ್ಚೆ ಕೂಡ ಆಗ್ತಾ ಇತ್ತು. ಇದ್ರ ಬಗ್ಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ. ನಿಜವಾಗ್ಲೂ ಪ್ರೀತಿನ ಆಕೆ ಇದುತ್ತ?
ರಕ್ಷಿ ರಕ್ಷಿತಾ ಪ್ರೀತಿ ತೋರಿಸ್ತಳು, ನನ್ನೊಬ್ಬನ ನನ್ನೂ ಹಚ್ಕೊಂಡಳು. ಇನ್ನೂ ಪ್ರತಿಯೊಂದು ನಾಲ್ಕು ಜನ ಆಯಿತು ಯಾಕಡೆ ಅವ್ರ ಜೋಡಿ ಅವ್ರ ಮೇಲೆ ಪ್ರೀತಿ ತೋರಿಸ್ತಾಳು. ಆಕಿರು ವ್ಯಕ್ತಿತ್ವ ಹೆಂಗಂದ್ರೆ ಒಂದು ಬಡ ಕುಟುಂಬದಿಂದ ಒಂದು ಕೆಳಗಿಂದ್ರ ಬಂದವಳಕ್ಕಿಗೆ ಫೀಲ್ ಅಂದ್ರೆ ಏನು ಗೊತ್ತಾ, ಸಂಸ್ಕೃತಿ ಅಂದ್ರೆ ಏನು ಗೊತ್ತಾ, ಮನಸ್ಸಿನ ಭಾವನೆ ಅಂದ್ರೆ ಏನು ಗೊತ್ತಾ, ವ್ಯಕ್ತಿತ್ವ ಅಂದ್ರೆ ಏನು ಗೊತ್ತಾ, ಆಕಿಗೆ ಪರ್ಫೆಕ್ಟ್ವಾಗಿ ಗೊತ್ತೈತಿ. ಯಾವ ಮನುಷ್ಯನ ಜೋಡಿ ಸೇರಬೇಕು, ಯಾವ ಮನುಷ್ಯನ ಜೋಡಿ ಸೇರಬಾರ್ದು ಅದಂತಿ ಪೂರ ಪರ್ಫೆಕ್ಟ್ವಾಗಿ ಗೊತ್ತೈತಿ. ಯಾಕಂದ್ರೆ ಎಲ್ಲರ ಜೋಡಿ ಎಲ್ಲರ ಜೋಡಿ ಏನು ಹಚ್ಕೊಂಡಿಲ್ಲ ಆಕಿ. ನನ್ನ ಜೋಡಿನ ನನ್ನ ನನ್ನ ಜೋಡಿನ ಹಚ್ಕೋಬೇಕಾದ್ರೆ ನನ್ನ ಪ್ಯಾನ್ಸ್ ಫಾಲೋಯಿಂದಲ್ಲ, ನನ್ನ ಮನಸ್ಸು ನೋಡಿ ಅನ್ಕೋತನು, ನನ್ನ ನನ್ನ ಅರ್ಥ ಮಾಡ್ಕೊಂಡಂತನು ಅವಳಿಗೆ ಮನಸ್ಸಿಗೆ ನನ್ನ ಮನಸ್ಸಿಗೆ ಕೂಡಿರ್ಬೋದು ಅಂತ ಅನ್ಕೋತನು. ಯಾಕಂದ್ರೆ ಅವ್ರ ಫ್ಯಾನ್ಸ್ ನನ್ನ ಫ್ಯಾನ್ಸ್ಗೆ, ಯಾಕಂದ್ರೆ ನನ್ನ ಫ್ಯಾನ್ಸ್ ಅವ್ಳಿಗೆ ಸಪೋರ್ಟ್ ಮಾಡ್ಬೋದು, ಅವ್ಳ ಫ್ಯಾನ್ಸ್ ನನಗೆ ಸಪೋರ್ಟ್ ಮಾಡ್ಬೋದು. ಅದು ವ್ಯಕ್ತಿ ಅದು ಪ್ರಶ್ನೆ ಬರಂಗಿಲ್ಲ ರೀ ಇಲ್ಲಿ. ಯಾಕಂದ್ರೆ ಎಷ್ಟಾದ್ರೂ ಪಸ್ ಫಾಲೋ ಅದನ್ನು ಮಾಡ್ಬೋದು. ಊಟ ಆಯಿತು, ಒಂದು ಏನೋ ಆಯಿತು,
ಹೆಂಗೆ ಆಕೆ ನಿಜಕ್ಕೂ ಆಕೆ ಹೆಂಗೆ? ಆಕೆ ಬಗ್ಗೆ ಸ್ವಲ್ಪ ನೆಗೆಟಿವ್ ಇದೆ, ನಿಜವಾಗ್ಲೂ ಹೆಂಗೆ ಆಕೆ ಅಂತ?
ಏನಿಲ್ಲ ರೀ. ಆಕೆ ನೇರು ನುಡಿ, ನೇರು ನುಡಿ ಅಂದ್ರೆ ಒಳ್ಳೆ ಮನಸ್ಸು, ಒಳ್ಳೆ ಹುಡುಗಿ. ಯಾಕಂದ್ರೆ ಕಪಟಿಲ್ಲದ ಒಂದು ಕಲ್ಮಶ ಕೂಸಿದ್ದಂಗೆ ಅದ. ಆಕೆ ಎಷ್ಟೇ ದೊಡ್ಡವಳಾದರೂ ಆಕೆ ಒಂಥರ ಮಗುವಿನ ಥರ ಮನಸ್ಸು. ಯಾಕೆ ಒಂದು ಎನರ್ಜಿ ಹಿಡ್ಕೊಂಡು ಆಕೆ ಆ್ಯಕ್ಟಿವ್ ಹಿಡ್ಕೊಂಡು ನೋಡ್ತಾನಂದ್ರೆ ಆಕೆ ಹಂಗಲ್ಲಿ ಯಾರೂ ಇರಕ್ಕೆ ಸಾಧ್ಯ ಇಲ್ಲ. ಒಂದು ಬೆಳಗಿಂದ ಎದ್ದ ತಕ್ಷಣ ಹಿಡ್ಕೊಂಡು ಮಲ್ಕೋತ ಎಲ್ಲ ಲಾಸ್ಟ್ ಮಕ್ಕೋದು ಅವಳೇ. ಮತ್ತು ಆಕೆ ಅಷ್ಟು ಎನರ್ಜಿ ಆ್ಯಕ್ಟಿವ್ ಆಕೆ ಆ್ಯಕ್ಟಿವ್ ಆಗಿ ನಾ ಯಾರೂ ನೋಡಿಲ್ಲ. ಯಾಕಂದ್ರೆ ಪ್ರತಿಯೊಂದು ವಿಷಯದಾಗಲಿ ಒಂದು ಡ್ಯಾನ್ಸ್ ಮಾಡ್ಕೊತ ಮಾತಾಡ್ತಾಳೆ, ಒಂದು ಚಟುವಟಿಕೆ ಬಂದಾಗಾದರೂ ಒಂದು ಡ್ಯಾನ್ಸ್ ಮಾಡ್ಕೋತನ ಅವ್ರಿಗೆ ಉತ್ತರ ಕೊಡ್ತಾಳೆ. ಪ್ರತಿಯೊಂದು ವಿಷಯದಾಗಲಿ ಆಕೆ ನನಗೆ ಭಾಳ ಇಷ್ಟ ಆಕೈತಿ. ಯಾಕಂದ್ರೆ ನೇರು ನೋಡಿ ಇದ್ದಷ್ಟು ಮನುಷ್ಯನಾಗಿಂದ ಅಷ್ಟೇ ತಟ್ಟೆ ಹೇಳ್ತಾಳೆ. ಇನ್ನೊಬ್ರ ಗತ್ಲೆ ಅದನ್ನು ಅಲ್ಲಿದ್ದ ತಂದು ಇಲ್ಲಿ ಹೋದ, ಇಲ್ಲಿದ್ದ ಅಲ್ಲಿ ತಂದು ಹೇಳೋದ, ಎಲ್ಲ ಕೂರ್ಸ್ಕಿಸಿಂದ ಮಿಕ್ಸ್ ಮಸಾಲ ಮಾಡಿ ಕಿಸಿಂದ ಜಾಡ್ಸಂಗಿಲ್ಲ ಆಕಿ. ಏನು ನೋಡಿರ್ತಾಳು, ಏನು ಕಂಡಿರ್ತಾಳು, ಪ್ರತ್ಯಕ್ಷವಾಗಿ ಕಂಡಿದ್ದು ಪ್ರಮಾಣಿಸಿ ನೋಡೋಂತ ತಕ್ಷಣ ಅದನ್ನಷ್ಟೇ ಹೇಳ್ತಾಳು. ಅದಕ್ಕೆ ನಂಗೆ ಇಷ್ಟ ಆಕತಿ.